ನಮಸ್ಕಾರ ಎಲ್ರಿಗೂ, welcome back to my channel ಶ್ರೀಮತಿ ನವೀನ ಕನ್ನಡ vlogs. ನಾನು ನಿಮ್ಮ ನವೀನ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ನನ್ನ ನೆಕ್ಸ್ಟ್ ವಿಡಿಯೋ ಅಮ್ಮನ ಮನೆ ಹಬ್ಬದ ವಿಡಿಯೋ ಆಗಿರ್ತದೆ ಅಂತ. ಆದರೆ ಅದಕ್ಕೂ ಮುಂಚೆ ನಿಮಗೊಂದು ಕೆಲವು ಅಪ್ಡೇಟ್ಸ್ ಕೊಡಬೇಕಾಗಿತ್ತು. ಅದಕ್ಕೋಸ್ಕರ ಫಸ್ಟ್ ಈ ವಿಡಿಯೋನೇ ಅಪ್ಲೋಡ್ ಮಾಡ್ತಾ ಇದ್ದೀನಿ, ನೋಡಿ ಅಂತ ಕೇಳ್ಕೊಳ್ತೀನಿ.
ಇವತ್ತು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ತಿಂಡಿಗೆ. ಅದಕ್ಕೋಸ್ಕರ ಎಲ್ಲ ಉಪ್ಪಿಟ್ಟಿಗೆ ಬೇಕಾದ ಸಾಮಗ್ರಿಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ತೋರಿಸ್ತೀನಿ ಏನೇನು ಬೇಕು ಅಂದ್ಬಿಟ್ಟು. ಇಲ್ಲಿ ತರಕಾರಿಗಳು, ಕ್ಯಾರೆಟು, ಎಲೆಕೋಸು, ಬೀನ್ಸು, ನೆಕ್ಸ್ಟು ಒಗ್ಗರಣೆಗೆ ಈರುಳ್ಳಿ, ಒಣ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು. ಅದಾದಮೇಲೆ ಇಲ್ಲಿ ಕಡಲೆಬೇಳೆ, ಸಾಸಿವೆ, ಜೀರಿಗೆ, ಉಪ್ಪು ರುಚಿಗೆ. ಇದು ಬನ್ಸಿ ರವೆ. ಬನ್ಸಿ ರವೆನ ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ನಾನು ಗ್ಲಾಸ್ ಅಳತೆ ಆ ಥರ ಎಲ್ಲ ಮಾಡೋಕ್ಕೋಗಲ್ಲ, ಕಣ್ಣು ಅಳತೆಲ್ಲೇ ಮಾಡೋದು, ನೀರು ಹಾಕೋದು ಎಲ್ಲ. ಆದರೆ ಇವತ್ತು ನಿಮಗೆ ತೋರಿಸ್ಲಿಕ್ಕೋಸ್ಕರ ಗ್ಲಾಸ್ ಅಳತೆ ಮಾಡ್ತಾಯಿದ್ದೀನಿ. ಇದೊಂದು ಗ್ಲಾಸು. ಮತ್ತು ಇಲ್ಲಿ ಸ್ವಲ್ಪ ಟೊಮೊಟೊ, ಸ್ವಲ್ಪ ಕಾಯಿ ತುರಿ, ಎಣ್ಣೆ ಆ್ಯಸ್ ಯೂಶ್ವಲ್ ಬೇಕು. ಬನ್ನಿ ಇವಾಗ ಹೆಂಗೆ ಮಾಡೋದು ಅಂತ ನೋಡೋಣ. ಮತ್ತು ಇನ್ನು ಸ್ವಲ್ಪ ಬಟಾಣಿ ತೊಗೊಂಡಿದ್ದೀನಿ, ಇಲ್ಲಿಟ್ಟಿಲ್ಲ, ಬಟ್ ಹಾಕ್ತೀನಿ ಇವಾಗ ನಾನು ಒಗ್ಗರಣೆಗೆ. ಮರ್ತ್ಬಿಟ್ಟು ಎಲ್ಲಿ ತೊಗೊಬಂದಿಡೋದು. ಬನ್ನಿ ನೋಡೋಣ ಉಪ್ಪಿಟ್ಟು ಮಾಡೋದು ಹೆಂಗೆ ಅಂತ ನೋಡೋಣ. ಇಷ್ಟು ಸಾಮಗ್ರಿ ಇದ್ದರೆ ಯಾರು ಬೇಕಿದ್ದರೂ ಮಾಡ್ಬೋದು ಉಪ್ಪಿಟ್ಟನ್ನ. ಮಾಡೋಣ ಬನ್ನಿ. ಬಾಣಲೆಯಲ್ಲಿ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಒಂದು ಗ್ಲಾಸ್ ರವೆ ತೊಗೊಂಡಿದ್ನಲ್ಲ, ಬನ್ಸಿ ರವೆ, ಬನ್ಸಿ ರವೆ ಹಾಕ್ತಾಯಿದ್ದೀನಿ. ಈ ರವೆನ ಹುರ್ಕೊಳ್ಳೋಣ ಇವಾಗ. ಒನ್ ಟೈಮ್ಗೆ ಇಷ್ಟು ಸಾಕು, ಜಾಸ್ತಿ ಜನ ಇದ್ದರೆ ನಿಮ್ಗಿನ್ನೂ ಸ್ವಲ್ಪ ಬೇಕಿದ್ದರೆ ಹಾಕ್ಕೊಳ್ಳಿ. ಸ್ವಲ್ಪ ಕೆಂಪಗೆ ಚೆನ್ನಾಗಿ ಕಲರ್, ಸ್ವಲ್ಪ ಕಲರ್ ಬರೋ ಹಂಗೆ. ಈಗ ಎಲ್ಲೋ ಎಲ್ಲೋ ಥರ ಇದೆ ಅಲ್ವಾ, ಸ್ವಲ್ಪ ಬ್ರೌನಿಷ್ ಆಗುತ್ತೆ, ಸ್ವಲ್ಪ ಲೈಟಾಗಿ ಆ ಕಲರ್ ಅಥವಾ ಗೋಲ್ಡ್ ಕಲರು, ಗೋಲ್ಡಿಶು ಏನು ಹೇಳ್ತೀವಿ ಆ ಥರ ಫ್ರೈ ಮಾಡ್ಕೊಳ್ಳೋಣ. ಏನಪ್ಪ ಉಪ್ಪಿಟ್ಟು ತೋರಿಸ್ತಿದಾರಲ್ಲ ಅಂದ್ಕೋಬೇಡಿ, ಚೆನ್ನಾಗಿರುತ್ತೆ. ನಾನು ಮಾಡೋ ರೀತಿನೂ ಒಂದು ಸಲ ನೋಡ್ಕೊಳ್ಳಿ, ನಿಮ್ಗೆ ಯಾರಿಗೂ ಗೊತ್ತಿರಲ್ಲ ಅಲ್ವಾ, ಅದಕ್ಕೆ ಒಂದು ಸಲ ನೋಡ್ಕೊಳ್ಳಿ ಅಂದ್ಬಿಟ್ಟು ಮಾಡಿ ತೋರಿಸ್ತಾ ಇದ್ದೀನಿ. ಮಾಡ್ಕೊಳ್ಳಿ, ಇಷ್ಟ ಆದರೆ ತಿನ್ಕೊಳ್ಳಿ. ನಾನು ಮಾಡ್ತಿರೋ ರೆಸಿಪಿಗಳು ನಿಮ್ಗೆ ಇಷ್ಟ ಆಗ್ತಿದೆಯಾ, ಮಾಡಲಾ? ಕೆಲವರು ಕಮೆಂಟ್ ಹಾಕ್ತಿದ್ದೀರಾ ವಾಟ್ಸಪ್ಪಲ್ಲಿ, ಮಾಡಿ ಇನ್ನೂ ಹೆಚ್ಚು ರೆಸಿಪಿ ರೆಸಿಪಿಗಳನ್ನ ಹಾಕಿ ಅಂತ ಕೇಳ್ತಿದ್ದೀರಾ, ಖುಷಿ ಆಗುತ್ತೆ. ಅದನ್ನೇ ನೀವು ದಯವಿಟ್ಟು ನನ್ನ ಚಾನಲಲ್ಲೇ ಹಾಕಿ, ವಿಡಿಯೋ ನೋಡುವಾಗಲೇ ಕಮೆಂಟ್ ಹಾಕಿ, ಖುಷಿಯಾಗುತ್ತೆ. ಬೇರೆಯವರು ನೋಡ್ತಾರೆ, ನೀವು ನೋಡಿ ಕಮೆಂಟ್ ಹಾಕ್ತಿದ್ದೀರಾ ಅಂತ ಅವ್ರಿಗೆ ಗೊತ್ತಾಗ್ತದೆ, ಆಯಿತಾ?
ಸ್ವಲ್ಪ ಫ್ರೈ ಮಾಡ್ಕೊಂಡು ಬರ್ತೀನಿ, ಆಮೇಲೆ ನೋಡಿರಂತೆ ಯಾವ ಕಲರ್ ಬಂತು ಅಂದ್ಬಿಟ್ಟು. ನೋಡಿ ಇವಾಗ ಇಷ್ಟು ಕಲರ್ ಬಂದಿದೆ. ಇಷ್ಟು ಕಲರ್ ಬಂದರೆ ಸಾಕು. ಅವಾಗಿದ್ದ ಕಲರ್ಗೂ ಇವಾಗಿನ ಕಲರ್ಗೂ ನೋಡಿ ಚೆನ್ನಾಗಿ ಹುರಿದ್ರೇ ಉಪ್ಪಿಟ್ಟು ಚೆಂದ. ಸ್ವಲ್ಪ ಸುಮಾರಾಗಿ ಹುರಿಯೋದು, ಹಸಿ ಹಸಿ ಮಾಡೋದು ಆ ಥರ ಮಾಡಬೇಡಿ, ಉಪ್ಪಿಟ್ಟು ನಿಜವಾಗ್ಲೂ ಚೆನ್ನಾಗಾಗಲ್ಲ. ಇವಾಗ ಇದು ರೆಡಿಯಾಗಿದೆ. ಒಗ್ಗರಣೆ ಹಾಕೋಣ ಬನ್ನಿ ಇದಕ್ಕೆ. ಇದಕ್ಕೆ ಇವಾಗ ಎಣ್ಣೆ ಹಾಕೋಣ ಒಗ್ಗರಣೆಗೆ. ಎಣ್ಣೆ, ತುಪ್ಪನೂ ಹಾಕ್ಕೊಳ್ಳಿ. ನಾನು ಸಹ ಲಾಸ್ಟಿಗೆ ಹಾಕ್ತೀನಿ ತುಪ್ಪನ. ಇವಾಗ ಬೇಕಿದ್ರೂ ಹಾಕ್ಕೋಬೋದು, ಆಮೇಲೂ ಹಾಕ್ಕೋಬೋದು. ನಾನು ಲಾಸ್ಟಿಗೆ ತುಪ್ಪ ಹಾಕ್ತೀನಿ. ಉಪ್ಪಿಟ್ಟಿಗೂ ಅಷ್ಟೇ ಸ್ವಲ್ಪ ಆಯಿಲ್ ಮುಂದೆ ಇರಬೇಕು, ಇಲ್ಲಾಂದರೆ ಉಪ್ಪಿಟ್ಟು ಕೂಡ ಡ್ರೈ ಡ್ರೈ ಆಗುತ್ತೆ. ನಾನು ಉಪ್ಪಿಟ್ಟು ಹುರಿ ನುಚ್ಚು ಹುರಿಲಿಕ್ಕೇ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ ಅನ್ನಿಸ್ತು, ಅದಕ್ಕೆ ಇಲ್ಲಿ ಸ್ವಲ್ಪ ಕಮ್ಮಿ ಹಾಕ್ಕೊಂಡಿದ್ದೀನಿ. ಸಾಸಿವೆ ಹಾಕೋಣ. ಇವಾಗ ನೋಡಿ ಸಾಸಿವೆ ಸಿಡಿತಾ ಇದೆ. ಜೀರಿಗೆ ಹಾಕೋಣ. ಸಾಸಿವೆ ಆದಮೇಲೆ ಸ್ವಲ್ಪ ಕಡಲೆಬೇಳೆ. ನಾನು ಯಾವಾಗಲೂ ಅಷ್ಟೇ ಮೆಣಸಿನ್ಕಾಯಿನ ಫಸ್ಟ್ ಹಾಕ್ತೀನಿ, ಹಸಿಮೆಣ್ಸಿನ್ಕಾಯಿನ ಫಸ್ಟ್ ಹಾಕ್ತೀನಿ. ಮೆಣಸಿನ್ಕಾಯಿ ಆ್ಯಕ್ಚುಲಿ ಫ್ರೈ ಆಗಬೇಕು. ಫ್ರೈ ಆದರೆ ಗ್ಯಾಸ್ಟ್ರಿಕ್ ಆಗಲ್ಲ ಅಂತಾರೆ. ಆಮೇಲೆ ಫ್ರೈ ಆದರೆ ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ಯಾರು ಮೆಣಸಿನ್ಕಾಯಿ ತಿಂತೀರ ನೋಡಿ, ಮುಂಚೆನೇ ಹಾಕ್ಕೊಳ್ಳಿ. ಈ ಥರ ಕಾಳುಗಳೆಲ್ಲ ಹಾಕ್ತಿರಲ್ಲ, ಅವಾಗ ಹಾಕ್ಕೊಳ್ಳಿ, ಫ್ರೈ ಆಗುತ್ತೆ. ಅವಾಗ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಆಮೇಲೆ ಹಾಕೋಕೆ ಹೋಗ್ಬಿಡಿ, ಇವಾಗಲೇ ಹಾಕ್ಕೊಳ್ಳಿ. ಸ್ವಲ್ಪ ಕ್ಯಾಮ್ರಾಗೆ ಆಯಿಲ್ ಆರ್ಬಿಡುತ್ತೆ ಅಂದ್ಬಿಟ್ಟು ಮುಚ್ಚಿದ್ದೀನಿ. ಬೇರೆ ಟೈಮಲ್ಲೂ ಮುಚ್ಚೆ ಮಾಡೋದಾದರೆ ನಿಮಗೆ ತೋರಿಸೋದ್ರಿಂದ ಸ್ವಲ್ಪ ಓಪನ್ ಸ್ಪೇಸಲ್ಲೇ ತೋರಿಸ್ತೀನಿ. ಕಡಲೆಬೇಳೆ ಫ್ರೈ ಆಯಿತು. ತರಕಾರಿಗಳು ತರಕಾರಿ ಹಾಕೋಣ. ಸ್ವಲ್ಪ ಫ್ರೈ ಆಗಲಿ, ಸಾಫ್ಟ್ ಆಗ್ತದೆ. ಸ್ವಲ್ಪ ಫಸ್ಟೇ ತರಕಾರಿ ಹಾಕ್ಬಿಟ್ರೆ ಫ್ರೈ ಆಗ್ತವೆ. ಬಟಾಣಿ ಹಾಕ್ತೀನಿ ಒಂದು ಸ್ವಲ್ಪ, ಸಾಕು, ಸ್ವಲ್ಪನೇ ಸಾಕು. ಅರ್ಧ ಉಪ್ಪಿನ ಪುಡಿ ಹಾಕಿದ್ದೀನಿ, ಮಿಕ್ಸ್ ಮಾಡ್ತಾಯಿದ್ದೀನಿ ಸ್ವಲ್ಪ. ಈಗ ಈರುಳ್ಳಿ ಇಲ್ಲಿ ಚೆನ್ನಾಗಿ ಫ್ರೈ ಮಾಡಿಬಿಟ್ರೆ ಆಮೇಲೆ ಜಾಸ್ತಿ ಹೊತ್ತೇನು ಬೇಯಿಸೋ ಅವಶ್ಯಕತೆ ಇರಲ್ಲ. ಅದಕ್ಕೆ ಇಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಬೋದು ಮಾಡ್ಕೊಂಬಿಡೋಣ. ಮತ್ತು ಇದಕ್ಕೆ ಬಿಸಿನೀರು ಉಪಯೋಗಿಸಿ. ಇವಾಗ ನೀರು ಹಾಕ್ತೀವಲ್ಲ, ತಣ್ಣೀರು ಹಾಕಬೇಡಿ. ತಣ್ಣೀರು ಹಾಕಿದ್ರೆ ಉಪ್ಪಿಟ್ಟು ಚೆನ್ನಾಗಾಗಲ್ಲ. ನಾನು ತಣ್ಣೀರು ಹಾಕಿ ಕೂಡ ಮಾಡ್ತಾಯಿದ್ದೆ. ನನಗೆ ಯಾವಾಗ ಟಿಪ್ ಗೊತ್ತಾಯಿತು ಬಿಸಿನೀರು ಹಾಕಿ ಮಾಡಬೇಕು ಅಂತ, ಅವಾಗಿನಿಂದ ನಾನು ಬಿಸಿನೀರು ಹಾಕಿ ಮಾಡೋದು. ಯಾವಾಗ ಉಪ್ಪಿಟ್ಟು ಒಗ್ಗರಣೆ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಆವಾಗ ನೀರು ಕಾಯ್ಲಿಕ್ಕೆ ಇಟ್ಕೊಂಡ್ಬಿಟ್ಟಿರ್ತೀನಿ. ನಾನು ಸದ್ಯಕ್ಕೆ ಕೆಟಾಲಲ್ಲಿ ಇಟ್ಕೊಂಡಿದ್ದೀನಿ. ನಿಮ್ಮ ಹತ್ರ ಕೆಟಾಲಿಲ್ಲ ಅಂದರೆ ಹಾಗೇ ಸ್ಟೌವಲ್ಲೇ ನೀರು ಕಾಯಿಸ್ಕೊಂಡು ಇಟ್ಕೊಳ್ಳಿ. ಈಗ ಕರಿಬೇವಿನ ಸೊಪ್ಪು ಇದೇ ಸ್ಪೆಷಲ್ ಇಂಗ್ರೀಡಿಯೆಂಟು ಮತ್ತು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂತ ಹೇಳ್ಬೋದು. ನಮಗೆ ಭಟ್ರು ಮಾಡೋ ಶೈಲಿಲಿ ಬರಬೇಕು, ಮದುವೆ ಮನೆ ಶೈಲಿಲಿ ಉಪ್ಪಿಟ್ಟಿರಬೇಕು ಅಂದರೆ ಶುಂಠಿ ಹಾಕಬೇಕು. ಶುಂಠಿ ಎಷ್ಟು ಚೆಂದ ಅಂದರೆ ಸುಮಾರು ಅಡುಗೆಗಳಿಗೆ ಇದೊಂಥರ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಇದ್ದಂಗೆ ಇದು. ಹಾಕಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ನೀವೇ ಹೇಳ್ತೀರಾ. ನನಗೆ ಯಾವಾಗಲೂ ಮದುವೆ ಮನೇಲಿ ಉಪ್ಪಿಟ್ಟು ತಿಂದರೆ ಅನ್ಸೋದು, ಇವ್ರು ಮಾಡೋದು ಏನಕ್ಕೆ ಇಷ್ಟು ಚೆನ್ನಾಗಿರುತ್ತಲ್ಲ, ಒಂಥರ ಫ್ಲೇವರ್ ತುಂಬ ಚೆನ್ನಾಗಿರುತ್ತಲ್ಲ ಅನ್ಸೋದು. ಶುಂಠಿ ಹಾಕಿ ತುಂಬ ಫ್ರೈ ಮಾಡ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ಘಾಟ್ ಆಗೋಕೆ ಸ್ಟಾರ್ಟ್ ಮಾಡಿಬಿಡುತ್ತೆ ಮತ್ತು ಸೀದೋದಂಗೆ ಆಗುತ್ತೆ. ಅದಾದಮೇಲೆ ಸ್ವಲ್ಪ ಒಂದೇ ಒಂದು ನಿಮಿಷ ಫ್ರೈ ಮಾಡಿಬಿಟ್ಟು ಟೊಮೊಟೊ ಹಾಕ್ಬಿಡಿ. ನನಗೆ ಉಪ್ಪಿಟ್ಟಲ್ಲಿ ಟೊಮೊಟೊ ಅಂದರೆ ತುಂಬ ಇಷ್ಟ. ನಮ್ಮ ಮನೇಲಿ ಕೆಲವ್ರಿಗೆ ಇಷ್ಟ ಆಗಲ್ಲ, ಆದರೆ ನನಗೋಸ್ಕರ ಮಾಡ್ಕೊತೀನಿ ಇವತ್ತು. ಉಪ್ಪಿಟ್ಟಿಗೆ ಸ್ವಲ್ಪ ಟೊಮೊಟೊ ಹಾಕೋತೀನಿ. ಇವಾಗ ಅರಳುಪ್ಪು ಹಾಕೋತಾ ಇದ್ದೀನಿ. ಟೊಮೊಟೊನ ತುಂಬ ಬೇಯಿಸ್ಬಿಡ್ಬೇಡಿ, ತುಂಬ ಸ್ಮ್ಯಾಶ್ ಆಗೋ ಥರ ಬೇಯಿಸ್ಬಾರ್ದು. ಸ್ವಲ್ಪ ಅದನ್ನು ತರಕಾರಿ ರೀತಿಯೇ ಕ್ರಂಚಿಯಾಗಿರಬೇಕು, ಆವಾಗಲೇ ಚೆಂದ. ಹಂಗನ್ಬಿಟ್ಟು ತುಂಬ ಹಸಿ ಹಸಿಗಳು ಇರಬಾರ್ದು, ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದಮೇಲೆ ನೀರು ಹಾಕೋದು. ಮನೇಲಿ ಸ್ವಲ್ಪ ಟೈಮ್ ಟೇಬಲ್ ಇದೆ ಅಡುಗೆ ಮಾಡಲಿಕ್ಕೆ, ಇಂಥ ದಿನ ಇಂತಿಂಥದ್ದೇ ಮಾಡಬೇಕು. ಶನಿವಾರ ಉಪ್ಪಿಟ್ಟು, ಶುಕ್ರವಾರ ಪುಳಿಯೋಗರೆ, ಭಾನುವಾರ ರೊಟ್ಟಿ ಅಥವಾ ಪೂರಿ, ಈ ಥರ. ಮುಂದೆ ಯಾವತ್ತಾದ್ರೂ ಒಂದಿನ ನನ್ನ ಟೈಮ್ ಟೇಬಲ್ ಮೆನು ಯಾವ ರೀತಿ ಇರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವಾಗ ನೋಡಿ ಇಷ್ಟ ಆಗಿದೆ ಅಲ್ವಾ. ಇವಾಗ ನೀರು ಹಾಕೊಳ್ಳೋಣ. ನಾನು ನೀರು ಆಲ್ರೆಡಿ ಕೆಟಲಲ್ಲಿ ಕಾಯಿಸಿ ಇಟ್ಕೊಂಡಿದ್ದೀನಿ, ಹಾಕ್ತೀನಿ ಇವಾಗ. ಎರಡು ಸಾಕು ಅಂದ್ರೂ ಒಂದು ಕಾಲು ಗ್ಲಾಸು, ನಾನು ನೋಡಿರೋಂಗೆ ಒಂದು ಕಾಲು ಗ್ಲಾಸ್ ಬೇಕು ಅನ್ಕೋತಾ ಇದ್ದೀನಿ. ನಾನು ಅಳತೆ ಮಾಡಿ ಯಾವಾಗಲೂ ನೀರು ಹಾಕಿಲ್ಲ, ಇದೇ ಫಸ್ಟ್ ಟೈಮ್ ನಾನು ಅಳತೆ ಮಾಡಿ ನೀರು ಹಾಕ್ತಿರೋದು. ಅದರಿಂದ ನಾನು ಚೂರು ಹಾಕಿರ್ತೀನಿ, ನೋಡೋಣ. ಸಾಕಷ್ಟು ಎಕ್ಸ್ಟ್ರಾ ಹಾಕಿದ್ದೀನಿ. ಕುದಿ ಬರಲಿ, ಕುದಿದಾಗ ಸ್ವಲ್ಪ ನೀರು ಕಮ್ಮಿ ಆಗೋದ್ರಿಂದ ಅಷ್ಟರಲ್ಲಿ ಇಟ್ಟಿದ್ದೀನಿ. ಸದ್ಯಕ್ಕೆ ಸಾಕು. ಇವಾಗ ಇದು ಕುದೀತಾ ಇರಲಿ, ಸದ್ಯಕ್ಕೆ ಮುಚ್ಚಿರ್ತೀನಿ, ಕುದಿ ಬರಲಿ. ಇವಾಗ ನೋಡಿ ಕುದಿ ಬರ್ತಾಯಿದೆ. ಇವಾಗ ಕಾಯಿ ತುರಿ ಹಾಕೋಣ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಾಯಿ ತುರಿ ಹಾಕೊಳ್ಳಿ. ಸದ್ಯಕ್ಕೆ ನಾನು ಸ್ವಲ್ಪನೇ ಹಾಕಿದ್ದೀನಿ. ನಮ್ಮ ದೀಪ್ತಿಗೆ ಕಾಯಿ ಅಂದರೆ ಆಗಲ್ಲ, ಕಾಯಿ ಸಿಕ್ಕಿದ್ರೆ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಅವ್ರಿಗೋಸ್ಕರ ಕಾಯಿ ತುರಿ ಕಮ್ಮಿ ಹಾಕಿದ್ದೀನಿ. ನಾನು ಈಗಲೇ ಕೊತ್ತಂಬರಿನೂ ಹಾಕ್ಬಿಡ್ತಾಯಿದ್ದೀನಿ. ಈ ಟೈಮಲ್ಲಿ ಟೇಸ್ಟ್ ನೋಡ್ಕೊಳ್ಳಿ, ಟೇಸ್ಟ್ ಹೆಂಗಿದೆ ಏನು ಅಂದ್ಬಿಟ್ಟು. ಉಪ್ಪು ಸಾಕಾ, ಒಂದು ಸ್ವಲ್ಪ ಹಾಕಬೇಕಾ. ಈಗ ನಮ್ಮ ಉಪ್ಪಿಟ್ಟು ನುಚ್ಚಿದೆಯಲ್ಲ, ಅಂದರೆ ಬನ್ಸಿ ರವೆ ಇದೆಯಲ್ಲ, ಇದನ್ನು ಅದಕ್ಕೆ ಟ್ರಾನ್ಸ್ಫರ್ ಮಾಡಿದ್ರೆ ಮುಗೀತು. ಒಂದು ಟೂ ಮಿನಿಟ್ಸ್ ತ್ರೀ ಮಿನಿಟ್ಸಲ್ಲಿ ನಮ್ಮ ಉಪ್ಪಿಟ್ಟು ರೆಡಿ ಆಗುತ್ತೆ.
ನೋಡಿ, ನೀರು ಸ್ವಲ್ಪ ಕಮ್ಮಿ ಆಯಿತು, ಅದಕ್ಕೆ ಸ್ವಲ್ಪ ನೀರು ಚಿಮುಕಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಎರಡು ಗ್ಲಾಸ್ ಎರಡು ಗ್ಲಾಸ್ ಉಪ್ಪಿಟ್ಟನ್ನು ನುಚ್ಚಿಗೆ ಎರಡು ಸಾರಿ ಒಂದು ಗ್ಲಾಸ್ಗೆ ಎರಡು ಗ್ಲಾಸ್ ನೀರು ಹಾಕಿದ್ದೆ ಅಲ್ವಾ. ನೀವು ಇನ್ನು ಸ್ವಲ್ಪ ಹಾಕ್ಕೊಳ್ಳಿ, ಅಂದರೆ ಎರಡು ಕಾಲು ಅಂತ ಆ ಥರ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಮೇಲ್ಗಡೆ ಸ್ವಲ್ಪ ಚಿಮುಕಿಸ್ತೀನಿ, ಏನೂ ಆಗಲ್ಲ. ನೀವು ಬಾತ್ ಮಾಡಲಿ ಯಾವುದೇ ಮಾಡಲಿ, ಒಂಚೂರು ಹೆಚ್ಚು ಕಮ್ಮಿ ಆದ್ರೂ ಮೇಲ್ಗಡೆ ಸ್ವಲ್ಪ ನೀರು ಹಿಂಗೆ ಚಿಮುಕಿಸಿದ್ರೆ ಸರಿ ಹೋಗುತ್ತೆ. ಮತ್ತು ಇನ್ನೊಂದು ಟಿಪ್ ಏನು ಗೊತ್ತಾ, ಅದು ನಾನೇ ಕಂಡು ಹಿಡ್ಕೊಂಡಿರೋದು. ಈ ಬಾತೆಲ್ಲ ಮಾಡುವಾಗ ಸೊ ಆಲ್ರೆಡಿ ಸ್ವಲ್ಪ ಸಪ್ಪೆ ಇರುತ್ತೆ, ನೀವು ಅನ್ಕೋತೀರ ಅಯ್ಯೋ ನೀರು ಹಾಕಿದ್ರೆ ಮತ್ತೆ ಸಪ್ಪೆ ಆಗುತ್ತಲ್ಲಪ್ಪ ಅಂತ. ಹಂಗಲ್ಲ, ನಾನೇನು ಮಾಡ್ತೀನಿ ಗೊತ್ತಾ, ನೀರು ಸ್ವಲ್ಪ ಉಪ್ಪಿನ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಿಕ್ಸ್ ಮಾಡಿಬಿಡ್ತೀನಿ. ಚೆನ್ನಾಗಿ ಕರಗಿದ್ಮೇಲೆ ಆಮೇಲೆ ಹಿಂಗೆ ನೀರು ತಕ್ಲಿಸೋದು ಅಷ್ಟೇ. ಹಾಗಾಗಿ ನಾವೇ ಒಂದೊಂದು ನಮಗೆ ಬೇಕಾಗಿರೋದನ್ನು ಕಂಡುಹಿಡ್ಕೋತಾ ಇರಬೇಕು, ನಮಗೆ ತಕ್ಕಂಗೆ, ನಮ್ಮ ಅನುಕೂಲಕ್ಕೆ ತಕ್ಕಂಗೆ. ಒಂದೊಂದ್ಸಲ ಹೆಚ್ಚು ಕಮ್ಮಿ ಆದಾಗ ಸರಿ ಮಾಡ್ಕೊಳ್ಳೋ ರೀತಿ ಕಂಡುಹಿಡ್ಕೋಬೇಕು. ಆವಾಗ ಅನ್ನಕ್ಕೆ ಟೇಸ್ಟ್ ಹಿಡಿಯುತ್ತೆ, ಅನ್ನನೂ ಚೆನ್ನಾಗಿ ಅರಳುತ್ತೆ. ಇದಕ್ಕಾದರೂ ಅಷ್ಟೇ, ಅಕಸ್ಮಾತ್ ನೀವು ಇವಾಗ ನೋಡ್ತೀರ ಅವಾಗ ಸ್ವಲ್ಪ ಸಪ್ಪೆ ಅನಿಸುತ್ತೆ, ಅವಾಗ ಆ ರೀತಿ ಮಾಡಿ. ನಾನು ಕೊಡೋ ಟಿಪ್ಸ್ ಎಲ್ಲ ಫಾಲೋ ಮಾಡ್ತಾಯಿರಿ. ನೀವು ರೆಸಿಪೀಸ್ ಮಾಡಿಬಿಟ್ಟು ಹಿಂಗೆ ಬಂತು ಅಂತ ಹೇಳಿ. ಇವಾಗ ಸ್ವಲ್ಪ ನೀರು ಚಿಮುಕ್ಸಿದ್ದೀನಲ್ವಾ, ಇದಾದರೆ ಉಪ್ಪಿಟ್ಟು ಕಂಪ್ಲೀಟಾಗಿ ಆಗುತ್ತೆ. ನಿಮಗೆ ಬೇಕಂದರೆ ಮೇಲ್ಗಡೆ ಸ್ವಲ್ಪ ತುಪ್ಪ ಹಾಕೋಬೋದು. ನನಗೆ ಉಪ್ಪಿಟ್ಟು ನಾನು ನಾನು ಹಾಕಿರೋ ಎಣ್ಣೆ ಎಣ್ಣೆ ಜಾಸ್ತಿ ಇದೆ ಅಂತ ಅನ್ನಿಸ್ತಾ ಇದೆ, ಅದಕ್ಕೆ ಸಾಕು. ಇಲ್ಲ ಬೇಕು ಅಂದರೆ ನಂದಿನಿ ತುಪ್ಪ ತಗೊಂಡು ಸ್ವಲ್ಪ ಒಂದು ಹಾಫ್ ಸ್ಪೂನ್ ಹಾಕ್ಕೊಂಡ್ರು
ಸಾಕು. ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕ್ಕೊಂಡು ಉಪ್ಪಿಟ್ಟನ್ನ ಟೇಸ್ಟ್ ಮಾಡಿ, ಚೆನ್ನಾಗಿರುತ್ತೆ. ಈಗ ನಾವು ಪೂಜೆ ಎಲ್ಲ ಮುಗಿಸಿ, ಮನೆ ಕೆಲಸ ಎಲ್ಲ ಮುಗಿಸಿ ಕ್ಲಿನಿಕ್ಕಿಗೆ ಹೊರಟ್ವಿ. ಏನಕ್ಕಂದರೆ ದೀಕ್ಷಂಗೆ ಕಣ್ಣಿನ ಚೆಕಪ್ ಇತ್ತು. ಅವಳಿಗೆ ಫೈವ್ ಡೇಸ್ ಆದಮೇಲೆ ಬರಲಿಕ್ಕೆ ಹೇಳಿದ್ರಲ್ಲ, ಅದಕ್ಕೆ ಚೆಕಪ್ಪಿಗೆ ಕರ್ಕೊಂಡೋಗಿದ್ದೆ. ಅದಲ್ಲದೆ ಡಾಕ್ಟ್ರಿಗೆ ನಾನು ಯೂಟ್ಯೂಬ್ ಬಗ್ಗೆ ಕೂಡ ಹೇಳಿದೆ. ಇದೆರಡರ ಅಪ್ಡೇಟ್ಸ್ ನಿಮಗೆ ವೀಡಿಯೋ ಕೊನೆವರೆಗೂ ನೋಡಿ ಕೊಡ್ತೀನಿ. ಅದಾದಮೇಲೆ ಡಾಕ್ಟ್ರ್ ಜೊತೆ ಒಂದು ಫೋಟೋ ತೆಗೆಸ್ಕೊಂಡು ಅಲ್ಲಿಂದ ನಾನು ದೀಕ್ಷಾ ಹೊರಟ್ವಿ. ನಾನು ಅಮ್ಮನ ಮನೆಗೆ ಹೋಗ್ತಿದ್ನಲ್ಲ, ದೇವಸ್ಥಾನಕ್ಕೆ ಹೋಗಬೇಕಿತ್ತು, ಅಲ್ಲಿಗೆ ಒಂದು ಸೀರೆ ತೊಗೋಬೇಕಾಗಿತ್ತು ದೇವ್ರಿಗೆ ಕೊಡಲಿಕ್ಕೆ. ಅದಕ್ಕೋಸ್ಕರ ಒಂದು ಸೀರೆ ತೊಗೊಂಡು ಇಬ್ಬರೂ ಡೈರೆಕ್ಟು ಪಾರ್ಲರ್ಗೆ ಹೊರಟ್ವಿ. ಯಾಕಂದರೆ ಅವಳಿಗೆ ಹೇರ್ ಕಟ್ಟಿಂಗ್ ಮಾಡಿಸ್ಬೇಕಾಗಿತ್ತು, ಕಾಲೇಜ್ ಶುರು ಆಗ್ತಿತ್ತಲ್ಲ, ಅಷ್ಟರಲ್ಲಿ ನಾನು haircut ಮಾಡಿಸ್ಕೋಬೇಕಮ್ಮ, ಇಷ್ಟುದ್ದ ಹೇರ್ ಬೇಡ ನನಗೆ ಅಂತ ಹೇಳಿದ್ಲು. ಅದಕ್ಕೋಸ್ಕರ ಅವಳನ್ನು ಪಾರ್ಲರ್ಗೆ ಕರ್ಕೊಂಡು ಹೋಗ್ತಾಯಿದ್ದೆ. ಅದ್ರ ಜೊತೆಗೆ ಇಲ್ಲಿ ನೋಡಿ ನಮ್ಮ ಮೈಸೂರಿನ ಲೈಟಿಂಗ್ಸ್ ಅಲಂಕಾರ ಎಷ್ಟು ಚೆನ್ನಾಗಿದೆ ಅಲ್ವಾ. ಖಂಡಿತ ರಾತ್ರಿ ಹೊತ್ತು ಬಂದು ಫ್ಯಾಮಿಲಿ ಎಲ್ಲ ಬಂದು ನೋಡ್ಕೊಂಡು ಹೋಗಿ ಅಂತ ಹೇಳ್ತೀನಿ. ಇವಾಗ ಪಾರ್ಲರಿಗೆ ಬಂದ್ವಿ. ಇವರು ನಮ್ಮ ಕೇರ್ ನಗರದ ಕಡೆಯವ್ರೆ, ಅಂದರೆ ಇವ್ರ ರಿಲೇಷನ್ ಕೇರ್ ನಗರದವ್ರಂತೆ. ನಾವು ಮೈಸೂರಿಗೆ ಹೋಗಿದ್ರು ಕೇರ್ ನಗರದ ನಂಟು ಮಾತ್ರ ಬಿಟ್ಟಿಲ್ಲ ನಮಗೆ, ಆ ಥರ ಅನಿಸುತ್ತೆ ನನಗೆ. ಇವಾಗ ನಮ್ಮ ದೀಕ್ಷನ haircut ಬಂದು ಸ್ಟೆಪ್ ವಿತ್ ಲೇಯರ್ ಅನಿಸುತ್ತೆ. ಆ haircut ಹೇಗಿದೆ, ಚೆನ್ನಾಗಿದೆಯಾ ಕಮೆಂಟ್ ಮಾಡಿ. ನಮ್ಮ ಹುಡುಗಿ ಕಾಲೇಜಿಗೆ ರೆಡಿ ಆಗಿಬಿಟ್ಲು. ಇವಾಗ ನೆಕ್ಸ್ಟ್ ಮಂಡೆಯಿಂದ ಕಾಲೇಜಿಗೆ ಹೊರಡ್ತಾ ಇರೋದೇ. ಅವಳಿಗೆ ತುಂಬ ಖುಷಿ ಇದೆ, ನಾಲ್ಕು ತಿಂಗಳಿಂದ ಮನೇಲಿದ್ದು ಸಾಕಾಗ್ಬಿಟ್ಟೈತೆ, ಯಾವಾಗಪ್ಪ ನನಗೆ ಕಾಲೇಜ್ ಸ್ಟಾರ್ಟ್ ಆಗುತ್ತೆ ಅಂತ. ಕಾಲೇಜ್ಗೆ ಹೋಗೋಕ್ಕೆ ನಮ್ಮ ಹುಡುಗಿ ರೆಡಿ ಆದ್ಲು.
ಏನಾಯ್ತಮ್ಮ, ಯಾಕೆ ಹೆಂಗೆ ಕೂತಿದ್ದೀರಾ?
ಮನೇಲಿ ಫ್ಲೇವರ್ ತಡೆಯೋಕ್ಕಾಗ್ತಿಲ್ಲ ಮಗ, ಅಷ್ಟು ಸ್ಮೆಲ್ ಬರ್ತೈತೆ. ನನ್ನ ಮಗಳು ಎಲ್ಲೋ ಯಾವುದೋ ಫ್ರೈ ಐಟಮ್ ಮಾಡೋಳೆ ಅಂದ್ಕೊಂಬಿಟ್ನಾ, ಒಳ್ಳೆ ಏನೋ ಚೆನ್ನಾಗಿ ಮಾಡಿರ್ತಾಳೆ, ಅಷ್ಟು ಘಮ ಘಮ ಸ್ಮೆಲ್ ಬರ್ತೈತೆ ಅಂದ್ಕೊಂಡ್ರೆ, ನೀನು ಹೇರ್ ಕಟ್ಟಿಂಗ್ ಮಾಡಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಏನಾಗೈತೆ ಅಂತ ನೋಡ್ದಲ್ಲ, ಯಪ್ಪ.
ಬಂದ ತಕ್ಷಣ ಬಿಸಿ ಬಿಸಿಯಾಗಿ ಉಪ್ಪಿಟ್ಟು ತಿಂದ್ಬಿಟ್ಟು ಒಂದು ಲೋಟ ಟೀ ಕುಡಿಯೋಣ ಅಂದ್ಕೊಂಡು ನಾನು ಬಂದ. ಏನಾಗೈತೆ ತೋರಿಸ್ಬಿಡೋರ್ಗೆ ಒಂದ್ಸಲ ಗೊತ್ತಾಗುತ್ತೆ ಏನಾಗೈತೆ ಅಂದ್ಬಿಟ್ಟು.
ಹ್ಞೂ, ನಮ್ಮಮ್ಮನ ರಿಯಾಕ್ಷನ್ ಇದೆ ಕಾರಣ ನೋಡಿ. ವೈಟ್ಗಿರೋ ಉಪ್ಪಿಟ್ಟು ನಾವು ಬರೋಷ್ಟೊತ್ತಿಗೆ ಬ್ಲ್ಯಾಕ್ ಉಪ್ಪಿಟ್ಟಾಗೋಗಿದೆ.
ನೋಡಿದ್ರಲ್ಲ, ನನ್ನ ಮಗಳು ಚಿಕ್ಕವಳು ಉಪ್ಪಿಟ್ಟು ಬಿಸಿ ಮಾಡ ಮಾಡೋಕ್ಕೆ ಅಂತ ಇಟ್ಬಿಟ್ಟವಳೆ, ಮರ್ತ್ಬಿಟ್ಟವಳೆ, ಫುಲ್ ಕಲರ್ ಬಂದ್ಬಿಡುತ್ತೆ. ಅಯ್ಯಪ್ಪ, ಉಪ್ಪಿಟ್ಟು ಹೋಯ್ತು, ಉಪ್ಪಿಟ್ಟು ಹೋದರೆ ಹೋಗಲಿ, ಅದು ಹೆಂಗೆ ಪಾತ್ರೆ ತೊಳೆಯೋದು ಅನ್ನೋ ಯೋಚನೆ ಆಗ್ಬಿಟ್ಟೈತೆ ನನಗೆ ಇವಾಗ. ನನ್ನ ಉಪ್ಪಿಟ್ಟಿಗೆ ಯಾರಾದರೂ ದೃಷ್ಟಿ ಮಾಡಿಬಿಟ್ರೆ ನೀವು ಅದಕ್ಕೆ ಹಿಂಗೆ ಆಗ್ಬಿಡ್ತಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಯಾಕೆ ಮಗ ಹಂಗೆ ಮಾಡಿದೆ?
ಬುಡಮ್ಮ, ನೆನ್ಕಿಂತ ಹೆಚ್ಚ ಅದು.
ಹಾಂ ನೋಡಿ, ಅವಳಿಗಿಂತ ಹೆಚ್ಚ ಅಂತವಳೆ. ಹಾಂ,
ಅದೆಲ್ಲ ಬುಡಿ ದೀಕ್ಷಾ, ಕಣ್ಣೇನಂತು ಅಂದರು ಡಾಕ್ಟ್ರು?
ಅವಳ ಕಣ್ಣು ಬೈತು, ನೀವು ಯಾಕೆ ಮುಂಚೆನೇ ಬರಲಿಲ್ಲ ಅಂತ ಕೇಳ್ತಾಯಿದ್ರು ಡಾಕ್ಟ್ರು, ಬೈತಿದ್ರು ನನಗೆ. ಮೊದಲೇ ಬರ್ಬೇಕು ತಾನೆ, ಇಷ್ಟೊಂದು ಕಷ್ಟಪಡೋದು ತಪ್ಪು ತಪ್ಪಿದ್ದು ತಾನೇ ನಿಮಗೆ ಅಂತ ಬೈತಾಯಿದ್ರು. ಗೊತ್ತಾ?
ಗೊತ್ತಿಲ್ಲ.
ಗೊತ್ತು, ನನಗೆ ಅದೇ ಹೇಳಿದ್ದು. ಇಲ್ಲ, ಡಾಕ್ಟ್ರು ಹೇಳಿದ್ರು ಆದಷ್ಟು ಹುಷಾರಾಗಿದ್ದಾಳೆ, ಏನೂ ತೊಂದರೆ ಇಲ್ಲ, ವೆರಿ ಗುಡ್ ಅಂದರು. ಇನ್ನು ಮುಂದೆ ಏನೇ ಪ್ರಾಬ್ಲಮ್ ಆದರೂ ಬಂದ ತಕ್ಷಣ ತೋರಿಸ್ಕೋಬೇಕು ಅಂತ ಹೇಳಿದ್ರು. ನಾನು ನಿಮ್ಗೆ ಅದೇ ಹೇಳ್ತೀನಿ, ಈ ಥರ ಕಣ್ಣು ಎಲ್ಲ ಸೆನ್ಸಿಟಿವ್ ಪಾರ್ಟ್ ಅವತ್ತೇ ಹೇಳಿದೆ ಅಲ್ವಾ, ಏನಾದರೂ ಪ್ರಾಬ್ಲಮ್ ಇದ್ದರೆ ಫಸ್ಟು ಡಾಕ್ಟ್ರ್ ಹತ್ರ ಹೋಗಿ ನೇರ ಭೇಟಿ ಮಾಡಿ ಅವ್ರ ಹತ್ರ ಟ್ರೀಟ್ಮೆಂಟ್ ತೊಗೊಳ್ಳಿ. ಇಲ್ಲಾಂದರೆ ನಮ್ಮ ದೀಕ್ಷನ್ ಥರ ಅನುಭವಿಸ್ಬೇಕಾಗತ್ತೆ. ನನಗೆ ಅವತ್ತು ಅವ್ರು ಹೇಳಿದಾಗ ನಿಜವಾಗ್ಲೂ ಭಯ ಆಯ್ತು. ನಾನು ಫುಲ್ ವಿಚಾರ ನಿಮ್ಗೆ ಹೇಳಲೇ ಇಲ್ಲ. ಅವ್ರು ಹೇಳಿದ್ರು ಫುಲ್ ಡಾಟ್ ಡಾಟ್ ಆಗ್ಬಿಟ್ಟಿದೆಯಲ್ಲ, ಅದೇನಾದರೂ ಕ್ಯೂರ್ ಆಗಲಿಲ್ಲ ಅಂದರೆ ಆ ಕಣ್ಣು ಬ್ಲರ್ ಆಗಿಬಿಡುತ್ತೆ ಅಂತ ಹೇಳಿದರು. ಅವತ್ತೇ ನನಗೆ ತಲೆ ಕೆಟ್ಟೋಗ್ಬಿಟ್ಟಿತ್ತು, ಯಪ್ಪ ಹೆಂಗೆ ಈ ಥರ ಹೇಳ್ಬಿಟ್ರಲ್ಲ ಡಾಕ್ಟ್ರು ಅಂತ. ಎಷ್ಟು ನನಗೆ ಅವತ್ತು ವೀಡಿಯೋ ಮಾಡೋಕ್ಕೂ ಬೇಜಾರಾಗ್ತಿತ್ತು. ಅಂದರೂ ಫೋನು ಇತ್ತು ಅಂದ್ಬಿಟ್ಟು ಫೋನ್ಗೋಸ್ಕರ <laughs> ಮಾಡಿದೆ ಒಂದು ಖುಷಿಯಿಂದ. ಆ್ಯಂಡ್ ನಿಮಗೂ ಒಂದು ಅವೇರ್ನೆಸ್ ಇರಲಿ ಇದ್ರ ಬಗ್ಗೆ ಅಂದ್ಬಿಟ್ಟು ಮಾಡಿದೆ. ಇವಾಗ ಪರವಾಗಿಲ್ಲ, ಆಲ್ಮೋಸ್ಟ್ ಕ್ಲಿಯರ್ ಆಗಿದೆ ಅಂದ್ಬಿಟ್ಟು ಇನ್ನೊಂದು ಫಿಫ್ಟೀನ್ ಡೇಸ್ eye ಡ್ರಾಪ್ ಹಾಕ್ಲಿಕ್ಕೆ ಅದೊಂದು ಸ್ಕೆಡ್ಯೂಲ್ ಮಾಡಿಕೊಟ್ಟಿದ್ದಾರೆ, ಅದಕ್ಕೆ ತಕ್ಕಂಗೆ ಮಾಡಿ ಮಾಡಿಬಿಟ್ರೆ ಹುಷಾರಾಗ್ತಾಳೆ. ಆಮೇಲೆ ಮತ್ತೆ ಒಂದು ಸಲ ಫಿಫ್ಟೀನ್ ಡೇಸ್ ಬಿಟ್ಟು ಬನ್ನಿ ಅಂತ ಹೇಳಿದ್ದಾರೆ. ಇಷ್ಟು ನಮ್ಮ ದೀಕ್ಷಳ ಕಣ್ಣಿನ ಕತೆ, ಕತೆ ವ್ಯಥೆ ಅಂತಲೇ ಹೇಳ್ಬೋದು ಅದನ್ನು. ಇವಾಗ ಎಲ್ಲ ಸರಿ ಹೋಯಿತು. ಇನ್ನು ನಮ್ಮ ಡಾಕ್ಟ್ರದ್ದು ಫೋಟೋ ಹಾಕಿದ್ದೀನಿ. ಡಾಕ್ಟ್ರ್ ಯಾರು ಅಂತ ಸಾಮಾನ್ಯವಾಗಿ ಕೆ ಆರ್ ನಗರದವರೆಲ್ರಿಗೂ ಗೊತ್ತಿರ್ತದೆ. ಡಾಕ್ಟರ್ ಗೋಪಿನಾಥ್ ಅಂದ್ಬಿಟ್ಟು ಕಣ್ಣಿನ ಡಾಕ್ಟ್ರು, ಸಿ ಎಮ್ ರೋಡಲ್ಲಿದ್ದರು, ಬಹುಶಃ ಗೊತ್ತಿರ್ಬೋದು. ನಾವು ಅವಾಗಲಿಂದ ಇಲ್ಲಿವರೆಗೂ ಅದೇ ಡಾಕ್ಟರ್ ಹತ್ರನೇ ಏನಾದ್ರು ಕಣ್ಣಿನ ಸಮಸ್ಯೆ ಆದರೆ ಹೋಗೋದು. ಆದರೆ ಎಮರ್ಜೆನ್ಸಿಗೆ ಫೋನಲ್ಲಿ ಒಬ್ಬರು ಡಾಕ್ಟ್ರ್ ಇಟ್ಕೊಂಡಿದ್ದಾರೆ ನಮ್ಮ ಮನೆಯವರು, ಈ ರೀತಿ ಈ ರೀತಿ ಮಾಡ್ಕೊಳ್ಳಿಕ್ಕೆ. ಅವರು ನಾವು ನೇರ ಭೇಟಿಯಾಗಿರೋ ಈ ಥರ ಸಮಸ್ಯೆನೇ ಆಗ್ತಿರ್ಲಿಲ್ಲ. ಡಾಕ್ಟ್ರು ಅದೇ ಹೇಳಿದ್ದು, ಏನೇ ಪ್ರಾಬ್ಲಮ್ ಆದರೂ ಫಸ್ಟು ಡಾಕ್ಟ್ರ್ ಹತ್ರನೇ ಹೋಗಿ, ನೀವು ಓನ್ ಟ್ರೀಟ್ಮೆಂಟ್ ಮಾಡೋಕ್ಕೆ ಹೋಗಬೇಡಿ ಅಂತ. ಸೊ ಡಾಕ್ಟ್ರು ಚೆನ್ನಾಗಿ ನೋಡಿದ್ದಾರೆ, ಏನಿಲ್ಲಮ್ಮ ಗುಡ್ ಆಲ್ ರೈಟ್ ಅಂತ ಹೇಳಿದ್ದಾರೆ, ಖುಷಿ ಆಯಿತು. ಈ ಡಾಕ್ಟ್ರು ಕಾಂಟ್ಯಾಕ್ಟ್ ನಂಬರ್ ಏನಾದರೂ ಬೇಕಿದ್ದರೆ, ನಿಮಗೆಲ್ಲ ಯಾರಿಗಾದ್ರೂ ಸಮಸ್ಯೆ ಇದ್ದರೆ, ಅವ್ರ ಹತ್ರ ಅವರನ್ನು ಭೇಟಿಯಾಗಬೇಕು ಅಂತಿದ್ದರೆ ನನಗೆ ಕಮೆಂಟ್ ಮಾಡಿ, ನಂಬರ್ ಕೊಡ್ತೀನಿ ಡಾಕ್ಟ್ರದ್ದು, ಡಾಕ್ಟರ್ ನಂಬರ್ ಇದೆ. ಮತ್ತು ಡಾಕ್ಟ್ರಿಗೆ ಹೇಳಿದೆ, ಸರ್ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ, ಒಂದು ವಿಶ್ ಮಾಡಿಬಿಡಿ ಅಂತ ಕೇಳಿಕೊಂಡೆ. ಅದಕ್ಕೆ ಒಂದು ಫೋಟೋ ಹಾಕೋತೀನಿ ಸರ್ ನಿಮ್ಮದು ಅಂದಿದ್ದಕ್ಕೆ ಆಯಿತು ಒಳ್ಳೇದಾಗಲಿ ಅಂದ್ಬಿಟ್ಟು ವಿಶ್ ಮಾಡಿದ್ರು, ಖುಷಿ ಆಯಿತು. ಇನ್ನು ಇವತ್ತಿನ ವೀಡಿಯೋ ಬೆಳಿಗ್ಗೆಯಿಂದ ನೋಡಿದ್ರೆ ಅಲ್ವಾ, ರೆಸಿಪಿ ರೆಸಿಪಿ ಜೊತೆಗೆ ಡಾಕ್ಟರ್ ಹತ್ರ ಹೋಗಿದ್ದು, ದೀಕ್ಷನ್ ಹೇರ್ ಕಟ್ಟಿಂಗು ಎಲ್ಲ ಎಲ್ಲದ್ರ ಬಗ್ಗೆನೂ ಕಮೆಂಟ್ ಮಾಡಿ, ನಮ್ಮ ದೀಕ್ಷನ್ ಹೇರ್ ಕಟ್ಟಿಂಗ್ ಚೆನ್ನಾಗೈತಾ ಅಂತ ಹೇಳಿ. ಮತ್ತು ಇವತ್ತಿನ ವೀಡಿಯೋ ನೋಡಿದ್ದಕ್ಕೆ
ಎಲ್ರಿಗೂ ಧನ್ಯವಾದಗಳು. ಹಾಗೆಯೇ ಲೈಕ್, ಶೇರ್, ಕಮೆಂಟ್ ಮರಿಬೇಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ವಿಡಿಯೋ ನೋಡಿ ಪೂರ್ತಿ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು.